ರಾಜ್ಯದ ಪ್ರತಿಷ್ಠಿತ ಕಾರ್ಖಾನೆಗಳಾದ HMT ಹಾಗೂ ಕುದುರೆಮುಖ ಅದಿರು ಕಾರ್ಖಾನೆ ಪುನರಾರಂಭಕ್ಕೆ ಚಿಂತನೆ ನಡೆಸಿದ್ದು, ಜಪಾನ್ ದೇಶಕ್ಕೆ ತಜ್ಞರ ತಂಡ ಕಳುಹಿಸಿ ತಂತ್ರಜ್ಞಾನ ಮಾಹಿತಿ ಪಡೆಯಲಾಗಿತ್ತು. ಡಿಸೆಂಬರ್ ಒಳಗೆ ಭದ್ರಾವತಿ ಮತ್ತು ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಪುನರಾರಂಭ ಮಾಡಲಾಗುವುದು ಎಂದು ಕೇಂದ್ರ ಕೈಗಾರಿಕಾ ಸಚಿವ HD Kumaraswamy ತಿಳಿಸಿದರು. ಮಂಡ್ಯ ನಗರದ ಬಸ್ ನಿಲ್ದಾಣದ ಬಳಿ ಸಂಸದರ ಅನುದಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಆಟೋ ನಿಲ್ದಾಣದ ಉದ್ಘಾಟನೆ ನೆರವೇರಿಸಿ ಸುದ್ದಿಗೋಷ್ಠಿ ನಡೆಸಿದ ಕೇಂದ್ರ ಸಚಿವರು, ನೂತನ ಕೈಗಾರಿಕೆಗಳ ಸ್ಥಾಪನೆ ರಾಜ್ಯ ಸರ್ಕಾರದ ಸಹಕಾರ ಅತ್ಯಗತ್ಯವಾಗಿದ್ದು, ಈ ನಿಟ್ಟಿನಲ್ಲಿ ರಾಜ್ಯ ಪ್ರತಿನಿಧಿಸುವ ಐವರು ಕೇಂದ್ರ ಸಚಿವರೊಟ್ಟಿಗೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ತಾಳಿರುವುದು ಸರಿಯಲ್ಲವೆಂದರು. ಪರಿಸರ ಕಾಳಜಿ ಉದ್ದೇಶದಿಂದ ವಿದ್ಯುತ್ ಚಾಲಿತ ಬಸ್ಗಳ ಸಂಚಾರಕ್ಕೆ ಒತ್ತು ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದ್ದು, 10,000 ಬಸ್ಗಳನ್ನು ಪ್ರಸಕ್ತ ವರ್ಷ ನೀಡಲಾಗುತ್ತಿದ್ದು, ಈ ಪೈಕಿ 4,500 ಬಸ್ಗಳನ್ನು ಬೆಂಗಳೂರಿಗೆ ನೀಡಲಾಗುತ್ತದೆ ಎಂದು ವಿವರಿಸಿದರು.
ಇವತ್ತು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಕಳೆದ ವರ್ಷ ಸಂಸತ್ ಸದಸ್ಯರ ನಿಧಿ ಬೇರೆ, CSR fund ಮುಖಾಂತರ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದೇವೆ. ಈ ವರ್ಷವೂ ಸಹ ಶಾಲಾ ಕಟ್ಟಡಗಳಿಗೆ ಪ್ರತಿಯೊಂದು ಹಳ್ಳಿನಲ್ಲಿ ಹೈಮಾಸ್ಕ್ ಲೈಟ್ಗಳಾಗಬೇಕು ಅಂತಕ್ಕಂಥದ್ದು ಏನು ಹೇಳ್ತಾರೆ ಅದಿರ್ಬೋದು, ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಇದೆಲ್ಲದಕ್ಕೂ CSR fund ಮುಖಾಂತರವೇ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನಾನು ಕಳೆದ ವರ್ಷದಲ್ಲಿ ವಿಶೇಷವಾಗಿ ಮೈಶುಗರ್ನ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಆ ಸಂದರ್ಭದಲ್ಲಿ ಮೈಶುಗರ್ನ ಮ್ಯಾನೇಜ್ಮೆಂಟಿಗೆ ಏನೋ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಅವಶ್ಯಕತೆ ಇದೆ, ಅದಕ್ಕೆ ಅನುದಾನಗಳನ್ನು ತರಿಸ್ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಆ ಮೈಶುಗರ್ನ ಶಾಲೆಗೆ ಒಂದು ಇತಿಹಾಸ ಏನಿದೆ ಅದನ್ನು ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡ. ಏನು ಇನ್ಫ್ರಾಸ್ಟ್ರಕ್ಚರ್ನ ಅವಶ್ಯಕತೆ, ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ, ಅದು ಎಲ್ಲದಕ್ಕೂ ನಾನು ನೆರವನ್ನು ಕೊಡ್ತಕ್ಕಂಥ ಒಂದು ಮಾತೇನು ಕೊಟ್ಟಿದ್ದೇನೆ. ಯಾರೋ ಅದ್ರ ಬಗ್ಗೆ ಸಣ್ಣದಾಗಿ ಮಾತನಾಡೋ ಅವಶ್ಯಕತೆಯೂ ಇಲ್ಲ, ಲಘುವಾಗಿ ಮಾತನಾಡೋದು ಅವಶ್ಯಕತೆ ಇಲ್ಲ. ಈಗಾಗಲೇ ಸುಮಾರು 10 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಅರ್ಜಿಯನ್ನು ಕೊಟ್ಟಿದ್ದಾರೆ.
ಅದಕ್ಕೆ ಈಗಾಗಲೇ ಪ್ರೋಸೆಸ್ ನಡೀತಾ ಇದೆ. 10 ಕೋಟಿ ಹಣವನ್ನು ಸದ್ಯದಲ್ಲೇ ಕೆಲವೇ ದಿನಗಳಲ್ಲಿ ಹಣವು ಬಿಡುಗಡೆ ಆಗುತ್ತೆ. ಯಾವುದೇ ರೀತಿಯ ಅನುಮಾನಗಳು ಅವಶ್ಯಕತೆ ಇಲ್ಲ. ನಾನು ಏನು CSR fund ಮುಖಾಂತರ ನಾನು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ನನಗಿರ್ತಕ್ಕಂಥ ಅವಕಾಶ ಕೆಲವು ನನ್ನ ಕೆಲವು ಇಲಾಖೆಯಲ್ಲಿ ಒಂದು PSU ಯೂನಿಟ್ಗಳೇನಿದೆ ಅಲ್ಲಿಂದ ಸ್ವಲ್ಪ ಆರ್ಥಿಕ ನೆರವುಗಳನ್ನು ಅಭಿವೃದ್ಧಿಗೆ ತರಲಿಕ್ಕೆ ಅವಕಾಶಗಳಿದೆ. ಕೆಲವರು ಭಾಳ ಲಘುವಾಗಿ ಮಾತನಾಡೋದು ಗೊತ್ತು ನನಗೆ. ನಮ್ಮ ಮತದಾರ ಬಂಧುಗಳಲ್ಲೂ ಸಹ ಒಂದು ಆಸೆ ಇರತಕ್ಕಂಥದ್ದು, ಕುಮಾರಣ್ಣ ಅವರು ಕೇಂದ್ರದಲ್ಲಿ ಕೈಗಾರಿಕಾ ಮಂತ್ರಿಗಳಿದ್ದಾರೆ, ಯಾವುದಾದ್ರೂ ಕಾರ್ಖಾನೆಗಳನ್ನು ಜಿಲ್ಲೆಗೆ ತರಬೇಕು, ಅದರ ಮುಖಾಂತರ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ದೊರಕಿಸ್ಬೇಕು ಅಂತಕ್ಕಂಥದ್ದು ಭಾಳ ಜನಗಳ ಅಭಿಪ್ರಾಯವೂ ಇದೆ, ಆಸೆನೂ ಇಟ್ಕೊಂಡಿದ್ದಾರೆ. ಒಂದು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ಜಿಲ್ಲೆಯ ನನ್ನ ಬಂಧುಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ಕೈಗಾರಿಕಾ ಮಂತ್ರಿ ಅಂತಕ್ಕಂಥದ್ದೇನಿದೆ ದೆಹಲಿನಲ್ಲಿ, ಇವತ್ತು ಕೈಗಾರಿಕೆಗಳನ್ನು ತರ್ತಕ್ಕಂಥ ಅಧಿಕಾರಗಳು ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರದಲ್ಲೇ. ಕೈಗಾರಿಕಾ ಮಂತ್ರಿ ಇರ್ಬೋದು ನಾನು, ಆದರೆ ಕೆಲವು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವು ಸ್ಕೀಮ್ಗಳೇನಿದೆ, ಕೈಗಾರಿಕೆಗಳ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲವು ಸ್ಕೀಮ್ಗಳನ್ನು ಅನುಷ್ಠಾನಕ್ಕೆ ತರತಕ್ಕಂಥ ಒಂದು ಲಿಮಿಟೇಷನ್ ಅಷ್ಟೇ ನಂದು. ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಇವತ್ತು ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ, ಪಕ್ಕದ ಆಂಧ್ರ ಪ್ರದೇಶ ನಮ್ಮ ರಾಜ್ಯದ ನಡುವೆ ನಡೀತಾ ಇರತಕ್ಕಂಥ ಪೈಪೋಟಿ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ರಾಜ್ಯ ನಾನು VASLನ ಕಾರ್ಖಾನೆ ಭದ್ರಾವತಿನಲ್ಲಿ, ಅದು ನನ್ನ ಪರಿವಿನಲ್ಲಿ ಬರ್ತದೆ, ಅದು ನಿಲ್ಲಿಸಿದ್ದಾರೆ. ಅದಕ್ಕೆ ಹೊಸ ಮರುಜೀವ ಕೊಡ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೇನೆ. ಅದು ಈ ಡಿಸೆಂಬರ್ನೊಳಗೆ ಕಾರ್ಯಾರಂಭವೂ ಆಗ್ತಕ್ಕಂಥ ಒಂದು ವಾತಾವರಣ ಈಗಾಗಲೇ ತೀರ್ಮಾನ ತೆಗೆದುಕೊಂಡಿದ್ದೇನೆ. ಮತ್ತು ನಮ್ಮ HMT ಅದು ಸಹ ನನ್ನ ಪರ್ವಿಗೆ ಬರ್ತಕ್ಕಂಥದ್ದು, ಅದಕ್ಕೂ ಸಹ ಈಗಾಗಲೇ ನಮ್ಮ ನೀತಿ ಆಯೋಗದಲ್ಲಿ ಸರಸ್ವತ್ ಅಂತ ಹೇಳಿ ಒಬ್ಬರು ಮೆಂಬರ್ ಇದ್ದಾರೆ, ಅವರ ಅಧ್ಯಕ್ಷತೆಯಲ್ಲೇ ಒಂದು ಕಮಿಟಿ ಮಾಡಿ ಆ HMT ಕಾರ್ಖಾನೆಗೆ ಒಂದು ಪುನಶ್ಚೇತನ ಯಾವ ರೀತಿ ಕೊಡ್ಬೋದು ಅಂತಕ್ಕಂಥ ಒಂದು DPRನು ತಯಾರು ಮಾಡ್ತಾ ಇದ್ದೇವೆ. ಅಲ್ಲೂ ಸಹ ಇವತ್ತೇನು ನಮ್ಮ ರಾಜ್ಯದ ಆ HMT ಕಾರ್ಖಾನೆಗೆ ಒಂದು ಕಾಲದಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರಿತ್ತು. ಏನು ಈ ವಾಚ್ಗಳು ಅವರೇ ತಯಾರು ಮಾಡ್ತಾಯಿದ್ರು, ಒಂದು ಹೆಸರು ಇತ್ತು. ಅದ್ರ ಜೊತೆಗೆ ಮೆಷಿನ್ ಟೂಲ್ಸ್ನ ಒಂದು ದೊಡ್ಡ ಮಟ್ಟದಲ್ಲಿ ಚಟುವಟಿಕೆ ನಡೀತಿತ್ತು. ಎಲ್ಲ ಇವತ್ತು ಸ್ಥಗಿತಗೊಂಡಿರ್ತಕ್ಕಂಥದ್ದಕ್ಕೆ ಇತ್ತೀಚೆಗೆ ಆ HMTಯ CMD ಅವ್ರನ್ನ ಜಪಾನಿಗೆ ಕಳಿಸಿದ್ದೆ, ಕೆಲವು ಟೆಕ್ನಾಲಜಿನ ಅಡಾಪ್ಟ್ ಮಾಡ್ತಕ್ಕಂಥದ್ದಕ್ಕೆ ಅವ್ರ ಜೊತೆ ಟೈಅಪ್ ಮಾಡಬೇಕು ಅಂತ ಹೇಳಿ HMT ಕಾರ್ಖಾನೆಗೂ ಒಂದು ಮರುಜೀವ ಕೊಡ್ತಾ ಇದ್ದೇವೆ. ಇದು ನನ್ನ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಇಲ್ಲಿ ಯಾವುದಾದ್ರೂ ಒಂದು ರೀತಿಯ ಜನತೆಯ ಒಂದು ಭಾವನೆ ಏನಿದೆ, ಏನಾದರೂ ಒಂದೆರಡು ಕಾರ್ಖಾನೆ ತರಬೇಕು ಅಂತಕ್ಕಂಥದ್ದು ನನ್ನ ಮೇಲೆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಪ್ರಯತ್ನ ನಾನು ಪಡ್ತಾ ಇದ್ದೇನೆ, ಆದರೆ ರಾಜ್ಯ ಸರ್ಕಾರದ ಸಹಕಾರ ಬೇಕು. ನಾನಿಲ್ಲಿ ದೋಷ ಕೊಡ್ಲಿಕ್ಕೆ ಹೋಗಲ್ಲ.
ಗೋಷ್ಠಿಯಲ್ಲಿ ಮಾಜಿ ಸಂಸದ ಸಿಎಸ್ ಪುಟ್ಟರಾಜು, ವಿಧಾನ ಪರಿಷತ್ ಸದಸ್ಯ ಕೆ ವಿವೇಕಾನಂದ, ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ಆರ್ಎಪಿಸಿಎಂಎಸ್ ಅಧ್ಯಕ್ಷ ಯುಸಿ ಶೇಖರ್, ನಿರ್ಮಿತಿ ಕೇಂದ್ರ ಯೋಜನಾ ನಿರ್ದೇಶಕ ಜಯಪ್ರಕಾಶ್, ಮುಖಂಡ ಬಿಆರ್ ರಾಮಚಂದ್ರು ಸೇರಿದಂತೆ ಇತರರಿದ್ದರು.
ಮಂಡ್ಯ ನಗರದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ವರ್ತಕರ ಮಾರುಕಟ್ಟೆಯ ಮಳಿಗೆಗಳನ್ನು ಹಲವು ವರ್ಷಗಳಿಂದ ಶ್ರಮವಹಿಸಿ ವ್ಯಾಪಾರ ಮಾಡಿಕೊಂಡು ಬರುತ್ತಿರುವಂತಹ ವರ್ತಕರಿಗೆ ಹಂಚಲಾಗುವು. ಇದರಲ್ಲಿ ಯಾವುದೇ ಗೊಂದಲ ಬೇಡ ಎಂದು ಕೇಂದ್ರ ಬೃಹತ್ತೊಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ HD ಕುಮಾರಸ್ವಾಮಿಯವರು ಹೇಳಿದರು. ನಗರದ ಪೇಟೆ ಬೀದಿಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಮಾರುಕಟ್ಟೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಜನರ ಆಶೀರ್ವಾದದಿಂದ ಕೇಂದ್ರ ಎಂದು ಮಂತ್ರಿಯಾಗಿದ್ದೇನೆ. ಅಂದಿನ ಇಲ್ಲಿಯವರೆಗೂ ಜಿಲ್ಲಾಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ಜಿಲ್ಲೆಯಲ್ಲಿ ಕಾರ್ಖಾನೆ ನಿರ್ಮಾಣ ಮಾಡಲು ಜಿಲ್ಲಾಧಿಕಾರಿಗಳಿಗೆ ಸೂಕ್ತ ಜಾಗ ಗುರುತಿಸಲು ನಿರ್ದೇಶನ ನೀಡಿದ್ದೇನೆ ಎಂದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಅವರು ಮಾತನಾಡಿ, ಮಂಡ್ಯ ಮಾರುಕಟ್ಟೆ ಶೀತಲ ವ್ಯವಸ್ಥೆಯಲ್ಲಿತ್ತು. ಕಳೆದ ಸರ್ಕಾರ ನೂತನ ಮಾರುಕಟ್ಟೆಯ ನಿರ್ಮಾಣ ಮಾಡಲು ಶಂಕುಸ್ಥಾಪನೆ ನೆರವೇರಿಸಿತು. ನಮ್ಮ ಸರ್ಕಾರ ಬಂದ ನಂತರ ಕೇಂದ್ರ ಸರ್ಕಾರ ನಗರಸಭೆಯ ಅನುದಾನದಿಂದ ಸುಮಾರು 10 ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದ ನೂತನ ಮಾರುಕಟ್ಟೆ ಸ್ಥಾಪನೆಯನ್ನು ಮಾಡಲಾಗಿದೆ ಎಂದರು.
ಸರ್ಕಾರದ ಎಲ್ಲ ಅನುದಾನವನ್ನ ಒಟ್ಟುಗೂಡಿ 10 ಕೋಟಿ ರೂಪಾಯಿಯಲ್ಲಿ ಈ ಸುಸಜ್ಜಿತವಾದ ಒಂದು ಮಾರುಕಟ್ಟೆಯನ್ನ ಇವತ್ತು ಕಟ್ಟಿ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ವಿ. ಅದೇ ರೀತಿ ಇದರ ಹಂಚಿಕೆಯನ್ನು ಕೂಡ ಬಹಳ ಕಾತರದಲ್ಲಿದ್ದೀರಿ. ರಸ್ತೆಯಲ್ಲಿ ಮಾಡ್ತಾ ಇದೀವಿ, ಮಳೆ ಬಂದ್ರೆ ಬಹಳ ಕಷ್ಟ. ಇದರ ಹಂಚಿಕೆಯನ್ನು ಇದೇ ಸ್ಪೀಡಲ್ಲಿ ಮಾಡಿ ಅಂತ ಇದ್ರೆ ಇನ್ನು ಮುಂದಿನ 15 ದಿನದ ಒಳಗಡೆ ಹಿಂದೆ ಏನು ಪಟ್ಟಿಯಾಗಿದೆ, ನಾನು ಕೂಡ ನನ್ನ ಮನೆಯವ್ರಿಗೂ ಕೊಡ್ಸೋದಕ್ಕೂ ಆಗಲ್ಲ. ಒಂದು ಅರ್ಥ ಮಾಡ್ಕೋಬೇಕು, ನನಗೊಂದು ಅಂಗಡಿ ಕೊಡಿಸಿ, ನಂದು ದೊಡ್ಡದಿತ್ತು, ನಂದು ಚಿಕ್ಕದಿತ್ತು, ನನಗೆ ಕೊಡಬೇಕು ಅನ್ನೋದು ಯಾವುದೂ ಆಗಲ್ಲ. ನಾನು ಆಯ್ಕೆ ಆಗಕ್ಕೆ ಬರೋಕ್ಕಿಂತ ಮುಂಚೆ ಕಳೆದ ಬೋರ್ಡ್ನಲ್ಲಿ ಯಾರ್ಯಾರು ಹಳಬರಿದ್ರು ಅವರ ಲೀಸ್ಟನ್ನ ಮಾಡಾಗಿದೆ. ಅವ್ರಿಗೆ ಆ ಹಿಂದೆ ಏನ್ ಲಿಸ್ಟ್ ಇತ್ತು ಅವ್ರಿಗೆ ಕೂಡ ಇದನ್ನ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಯಾವುದೇ ಒತ್ತಡಕ್ಕೂ ಒಳಗಾಗದೆ ಹಂಚಿಕೆಯನ್ನ ಮಾಡಿ ಇನ್ನು 15 ದಿನದಲ್ಲಿ ನಿಮ್ಮ ವ್ಯಾಪಾರವನ್ನ ಆರಂಭಿಸೋದಕ್ಕೆ ನಗರಸಭೆ ಇದನ್ನ ಕ್ರಮ ಕೈಗೊಳ್ಳುತ್ತೆ. ಇವತ್ತು ನಮ್ಮ ಸಂಸದರಿದ್ದಾರೆ, ಅವರು ಕೈಗಾರಿಕಾ ಸಚಿವರು, ಅವರ ಜೊತೆ ಕೆಲಸ ಮಾಡೋದಕ್ಕೆ ನನಗೂ ಖುಷಿ ಆಗುತ್ತೆ. ಮಂಡ್ಯ ನಗರವನ್ನ ಮಾದರಿ ನಗರವನ್ನಾಗಿ ಮಾಡಬೇಕು, ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಮಾಡಬೇಕು. ಅವರ ಬಳಿಗೆ ನಾನು ಮುಂದಿನ ವಾರ ಇಲ್ಲ ಮುಂದಿನ ತಿಂಗಳು ಹೋಗ್ತೀನಿ. ಇಲ್ಲಿ ನಮ್ಮ ಬಸರಾಳ್ನಲ್ಲೂ ಮಂಡ್ಯ ನಗರದ ಸುತ್ತಮುತ್ತಲೂ ಕೂಡ 100 ಎಕರೆ ಜಾಗವನ್ನ ಐಡೆಂಟಿಫೈ ಮಾಡಿದೀವಿ, ಅದನ್ನ ಕೊಡೋಕೆ ರೆಡಿ ಇದೀವಿ. ಇಲ್ಲಿನ ಯುವಕರಿಗೆ ಒಂದು ಒಳ್ಳೆ ಕೈಗಾರಿಕೆಯನ್ನ ತಂದು ಕೊಡಿ, ನಾವು ನಿಮಗೆ ಜಾಗವನ್ನ ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಂಡ್ಯ ನಗರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನಗಳಲ್ಲಿ ಸ್ಪೀಡಾಗಿ ಆಗ್ತಾ ಇದೆ. ಇನ್ನು ಮುಂದಿನ 2.5 ವರ್ಷದಲ್ಲಿ ಮಂಡ್ಯ ನಗರವನ್ನ ಅತ್ಯುತ್ತಮ ನಗರವನ್ನಾಗಿ ಮಾಡ್ಕೊಡ್ತೀವಿ. ರಾಜಕಾರಣ 15 ದಿನ ಮಾತ್ರ ಇರಲಿ ಅಂತ ಎರಡೂ ಪಕ್ಷದವ್ರಿಗೆ ಹೇಳ್ಕೊಡ್ತೀವಿ. ರಾಜಕಾರಣವನ್ನ ಬದಿಗಿಟ್ಟು ನಮ್ಮ ನಮ್ಮ ಜವಾಬ್ದಾರಿಯಲ್ಲಿ ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ ಅಂತ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ನಗರಸಭೆ ಪೌರಾಯುಕ್ತೆ ಪಂಪಶ್ರೀ, ಮುಡಾ ಅಧ್ಯಕ್ಷ ನಯೀಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ತಾಲೂಕಿನ ಹೊಸಬೂದನೂರು ಗ್ರಾಮದ ಲೆಮನ್ ಗ್ರಾಸ್ ಹೋಟೆಲಿನ ಆವರಣದಲ್ಲಿ ಮಂಡ್ಯ ಸೌಹಾರ್ದ ಹಾಗೂ ಮೈಸೂರು ಸೌಹಾರ್ದ ಲಯನ್ಸ್ ಸಂಸ್ಥೆಗಳ 2025-26ನೇ ಸಾಲಿನ ನೂತನ ಅಧ್ಯಕ್ಷರಾದ ಚಂದ್ರಲಿಂಗು ಮತ್ತು ಎಂಕೆ ಶ್ರೀಧರ್ ರವರ ತಂಡಗಳ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಸನ್ನದು ಪ್ರಮಾಣಪತ್ರ ವಿತರಣಾ ಸಮಾರಂಭವು ಜಿಲ್ಲಾ ರಾಜ್ಯಪಾಲರಾದ ಕೆಎಲ್ ರಾಜಶೇಖರ್ ರವರು ಚಾಲನೆ ನೀಡಿದರು.
5 ನೂತನ ಲಯನ್ಸ್ ಸಂಸ್ಥೆಗಳು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಆಗಿದೆ. ಅದು ಕೂಡ ಬಹಳ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ತಾ, ಮತ್ತೆ ಮೈಸೂರು ಮಿತ್ರರಲ್ಲಿ ಮನವಿ ಮಾಡ್ತೀವಿ. 60 ಸಂಸ್ಥೆಗಳಿದೆ, ಕೇವಲ 3 ಲಯನ್ಸ್ ಸಂಸ್ಥೆಗಳ ಪ್ರಾಯೋಜಕತ್ವ ಪಡೆದಿದೆ. ಇದು ಸಾಕಾಗುತ್ತಾ? ತಾವುಗಳು ಮನಸ್ಸು ಮಾಡಬೇಕು. ನಾವು ಸೇವೆ ಮಾಡೋದ್ರ ಮುಖಾಂತರ ನೂತನವಾದಂಥ ಸದಸ್ಯರುಗಳನ್ನು ಒಳಗೊಂಡ ತಂಡವನ್ನು ಕಟ್ಟಿದ್ರೆ ಅವರಲ್ಲಿ ಬಹಳ ಆಸಕ್ತಿ ಇರುತ್ತೆ. ನಾವುಗಳು ಗೈಡ್ ಮಾಡ್ಬೋದು, ಹೆಚ್ಚು ಹೆಚ್ಚು ಸೇವೆಗಳು ಮತ್ತು ಲೀಡರ್ಶಿಪ್ ಕೂಡ ಬೆಳೆಯುತ್ತೆ. ಸೊ ಆ ನಿಟ್ಟಿನಲ್ಲಿ ನನ್ನ ಮೈಸೂರು ಮಿತ್ರರು ಕೂಡ ಈ ಸೆಕೆಂಡ್ ಕ್ವಾರ್ಟರ್ ಅಟ್ಲೀಸ್ಟ್ ಒಂದು ಎಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ನೂತನ ಲಯನ್ಸ್ ಸಂಸ್ಥೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ಇದನ್ನ ನಮ್ಮ GMT Jayakumar ಅವರು ಬಹಳ ಆಸಕ್ತಿಯಿಂದ ಎಲ್ಲರ ಜೊತೆ ಕೈ ಜೋಡಿಸಿ ಸಂಸ್ಥೆಗಳ ಜೊತೆ ಮಾತಾಡಿ ಅವರು ನಿರಂತರವಾಗಿ ಯಾವುದೇ ರೀತಿಯ ಸಹಾಯ ಮಾಡಲಿಕ್ಕೂ ಕೂಡ ಸಿದ್ಧ ಇದ್ದಾರೆ. ಅವರ ಒಂದು ಸಹಕಾರ ನಮ್ಮ ಜಿಲ್ಲೆಗೆ ಮೆಂಬರ್ಶಿಪ್ ಅಭಿವೃದ್ಧಿನಲ್ಲಿ ಸಿಗ್ತಾ ಇದೆ. 424 ಸದಸ್ಯರನ್ನು ನಾವು ಈಗ ಸೇರ್ಪಡೆ ಮಾಡಿದ್ದೀವಿ. ಇದು ಜಿಲ್ಲೆನಲ್ಲಿ 3ನೇ ಸ್ಥಾನದಲ್ಲಿದೆ. ಮತ್ತೆ ನೂತನ ಲಯನ್ಸ್ ಸಂಸ್ಥೆಗಳಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ. ಮೊದಲನೇದು 13 ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ. ನಮ್ಮದು 8 ನೂತನ ಲಯನ್ಸ್ ಸಂಸ್ಥೆಗಳು. ಮತ್ತೆ ಮದ್ದೂರು ಕದಂಬ ಇನ್ನು ಕೆಲವೇ ದಿನಗಳಲ್ಲಿ ಭಾರತಿ ನಗರ ಸ್ಫೂರ್ತಿ ಅಂತಕ್ಕಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದೆ. ಎಲ್ಲವೂ ಅಂತಿಮ ಆಗಿದೆ.
ಭಯ ಆಗ್ತಾ ಇದೆ, ಎಲ್ಲ ಕಣ್ಣೆಲ್ಲ ಕೆಂಪಾಗಿದೆ. ಯಾಕೆಂದ್ರೆ ಶುಭಾಶಯ ನುಡಿ ಅಂತೇಳಿ ನಿರೂಪಕರು ಹೇಳಿದ್ದಾರೆ. ಶುಭಾಶಯ ನುಡಿ ಹೇಳಿ ಕೂತ್ಕೊಳ್ಳೋಷ್ಟು ಮನಸ್ಥಿತಿ ನಮ್ಮಲ್ಲಿಲ್ಲ. ಏನಾದರೂ ಎರಡು ಮಾತಾಡಲೇಬೇಕಲ್ಲ ಅಂತ ಬಂದಿದ್ದೀನಿ, ಮೈಸೂರಿಂದ ಬಂದಿದ್ದೀನಿ. ಎರಡೂ ಮಾತಾಡದೆ ಕೂತ್ಕೊಂಡ್ರೆ ಎಷ್ಟು ಬೇಸರ ಆಗುತ್ತೆ ಅಂತೇಳಿ ಎರಡೇ ಎರಡು ಮಾತಾಡ್ತೀನಿ. ಒಮ್ಮೆ ಫೆಲೋಶಿಪ್ ಪಾರ್ಟಿ ನಡೀತಾ ಇತ್ತು. ಅನಿವಾರ್ಯವಾಗಿ ಒಬ್ಬ ಸ್ವಾಮೀಜಿ ಬಂದ್ಬಿಟ್ರು. ಸ್ವಾಮೀಜಿ ಬಂದು ಕೇಳಿದ್ರಂತೆ, ಏನ್ರಪ್ಪ ಎಲ್ಲರೂ ಮದ್ಯಪಾನ ಮಾಡ್ತಾ ಇದ್ದೀರಲ್ಲ, ತಪ್ಪಲ್ವಾ? ಅದಕ್ಕೆ ಸ್ವಾಮೀಜಿ ಹೇಳಿದ್ರಂತೆ, ಏನ್ ತಪ್ಪಿದೆ ಸ್ವಾಮಿ, ಹಿಂದೆ ಋಷಿಗಳು ಸಹ ಬೇರೆ ರೀತಿ ಮದ್ಯಪಾನ ಮಾಡ್ತಿದ್ರು ಅಂತ ಕೇಳ್ತೀವಿ. ಇಲ್ಲಪ್ಪ, ಮದ್ಯಪಾನ ಮಾಡಿದ್ರೆ ನೀವು ನರಕಕ್ಕೆ ಹೋಗ್ತೀರಿ.
ಸೇವೆಯನ್ನ ಸಮಾಜಕ್ಕೆ ನೀಡಬೇಕು ಅನ್ನುವಂಥದ್ದು. ಅದಕ್ಕೆ ಸಹಕಾರಿಯಾಗಿ ನಿಂತದ್ದು ಲಯನ್ ಸಂಸ್ಥೆ. ಇದರೊಟ್ಟಿಗೆ ಅನೇಕ ಸಂಘ ಸಂಸ್ಥೆಗಳು ನಮಗೆ ಹಲವಾರು ಜವಾಬ್ದಾರಿಗಳನ್ನು ಕೊಟ್ಟು ಎಲ್ಲವನ್ನು ನನಗೇನು ಜವಾಬ್ದಾರಿ ವಹಿಸಿದರೆ ಅದರೆಲ್ಲವನ್ನು ಮಾಡ್ಕೊಂಡು ಬಂದಿದ್ದೇವೆ. ಕಳೆದ ವರ್ಷ ಅಂತಾರಾಷ್ಟ್ರೀಯ ಲಯನ್ ಸಂಸ್ಥೆಯಲ್ಲಿ ನಮ್ಮ ರಾಜ್ಯಪಾಲರಾಗಿ ಲಯನ್ KL Rajashekhar ಅವರು ಅಧಿಕಾರವನ್ನು ವಹಿಸಿಕೊಂಡಂತ ಸಂದರ್ಭದಲ್ಲಿ ನನಗೊಂದು ಟಾಸ್ಕ್ ಕೊಟ್ಟರು, ಒಂದೆರಡು ಸಂಸ್ಥೆ ನಾನು ನೀನು ಮಾಡಬೇಕು ಅಂತ. ನಾನು 3 ಸಂಸ್ಥೆ ಮಾಡೋಣ ಅಂತ ಅದನ್ನ ಗುರಿಯನ್ನು ಹಾಕೊಂಡು ಈಗಾಗಲೇ ಮಂಡ್ಯ ಸೌಹಾರ್ದ ಲಯನ್ ಸಂಸ್ಥೆ, ಮೈಸೂರು ಸೌಹಾರ್ದ ಲಯನ್ ಸಂಸ್ಥೆಯನ್ನ ಈಗಾಗಲೇ ನಿಮ್ಮ ಮುಂದೆ ಉದ್ಘಾಟನೆಯನ್ನ ಮಾಡ್ಕೊಂಡಿದೀವಿ. ಈ ತಿಂಗಳೊಳಗೇನೆ ನಂಜನಗೂಡಿನಲ್ಲಿ ಮತ್ತೊಂದು ನಂಜನಗೂಡು ಸೌಹಾರ್ದ ಲಯನ್ ಸಂಸ್ಥೆ ಉಗಮ ಆಗ್ತಾ ಇದೆ. ಆ ಸಂಸ್ಥೆಯನ್ನು ಸಹ ನಾನೀಗಾಗಲೇ ಅದರ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರೈಸಿದ್ದೀನಿ. ಈ ತಿಂಗಳು 20ನೇ ತಾರೀಕಿನೊಳಗೆ ಆ ಸಂಸ್ಥೆ ಉಗಮ ಆಗುತ್ತೆ ರಾಜ್ಯಪಾಲರು.
ಈಗಾಗಲೇ ನಮ್ಮ ಸಂಸ್ಥೆ ಬಂದ ತಕ್ಷಣ ನಮಗೆ ಜೊತೆಗೆ ನಿಂತಿದ್ದು ನನ್ನ ಕ್ಲಾಸ್ಮೇಟು ಮಾಸ್ಟರ್ ಡಿಗ್ರಿನಲ್ಲಿ MK Sridhar. ಹೇಳಿದ ತಕ್ಷಣ ಅವರು ಒಂದು ಟೀಮ್ನ ರೆಡಿ ಮಾಡಿದ್ರು, ನನಗಿಂತ ವೇಗವಾಗಿ ಮಾಡಿದ್ರು. ಹಾಗೇನೆ ಸರ್ವಿಸನ್ನು ಸಹ ಈಗಾಗಲೇ ನಾವು ಸುಮಾರು 18ರಿಂದ 20 ವಿನೂತನವಾದಂಥ ಸರ್ವಿಸಸ್ಗಳನ್ನ ಮಾಡ್ತಾ ಬಂದಿದ್ದೀವಿ. ಎಲ್ಲಿಗೆ ಅಗತ್ಯ ಇದೆಯೋ ಅಲ್ಲೇ ಹಂಗರ್ ರಿಲೀವಿಂಗ್ ಪ್ರೋಗ್ರಾಮ್ಗಳಾಯಿತು, ಆಮೇಲೆ ಶಾಲಾ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳನ್ನು ಕೊಟ್ವಿ, ಸಮವಸ್ತ್ರಗಳನ್ನ ಕೊಟ್ವಿ, ಈ ರೀತಿಯಲ್ಲಿ.
ಈ ಸಂದರ್ಭದಲ್ಲಿ ಜಿಲ್ಲಾ ಮಾಜಿ ರಾಜ್ಯಪಾಲರಾದ GA Ramesh, T Narayanaswamy, S Matidevakumar, doctor N Krishnegowda, D Ningegowda, BH Chennegowda ಹಾಗೂ ಪುಟ್ಟಸ್ವಾಮಿಗೌಡ ಸೇರಿದಂತೆ ಇನ್ನಿತರರಿದ್ದರು. ಸಚಿವ ಪ್ರಿಯಾಂಕ ಖರ್ಗೆ ಅವರು ಆರ್ಎಸ್ಎಸ್ ಚಟುವಟಿಕೆಗಳನ್ನು ಸರ್ಕಾರಿ ಸ್ಥಳಗಳಲ್ಲಿ ನಡೆಸದಂತೆ ಕ್ರಮವಹಿಸಲು ಬರೆದ ಪತ್ರದ ವಿರುದ್ಧ ಆರ್ಎಸ್ಎಸ್ ಮತ್ತು ಬಿಜೆಪಿ ಮುಖಂಡರು ನೀಡುತ್ತಿರುವ ಪ್ರತಿಕ್ರಿಯೆ ಮತ್ತು ಕೊನೆ ಬೆದರಿಕೆಯನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಖಂಡಿಸುತ್ತದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಚಿವರು ಆರ್ಎಸ್ಎಸ್ಗೆ ನಿರ್ಬಂಧ ಹೇರುವಂತೆ ಪತ್ರ ಬರೆದಿಲ್ಲ. ಅವರು ಸರ್ಕಾರಿ ಸ್ಥಳಗಳಲ್ಲಿ ಚಟುವಟಿಕೆ ನಡೆಸದಂತೆ ಕ್ರಮವಹಿಸಲು ಹೇಳಿದ್ದನ್ನು ನಿಷೇಧಿಸುವಂತೆ ಬಿಜೆಪಿ ಮತ್ತು ಆರ್ಎಸ್ಎಸ್ನವರು ಬಿಂಬಿಸಿ ಜನರನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸಚಿವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿರಂತರವಾಗಿ ಬೆದರಿಕೆ ನೀಡುವ ಕರೆಗಳು ಬರುತ್ತಿವೆ. ಬಿಜೆಪಿ ಮತ್ತು ಆರ್ಎಸ್ಎಸ್ನಿಂದ ನೀಡಲಾಗುತ್ತಿರುವ ಪ್ರತಿಕ್ರಿಯೆಯಿಂದಾಗಿ ಒಂದು ವಿಷಯದ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸುವ ಸಾಂವಿಧಾನಿಕ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಕ್ಕಿನ ಮೇಲೆ ದಾಳಿ ನಡೆಸುತ್ತಿವೆ. ಈ ಮೂಲಕ ಸಂವಿಧಾನ ವಿರೋಧಿ ಕ್ರಮವನ್ನು ಅನುಸರಿಸುತ್ತಿವೆ ಎಂದು ಖಂಡಿಸಿದರು. ಆರ್ಎಸ್ಎಸ್ ಚಟುವಟಿಕೆಗಳಿಗೆ ತೊಂದರೆಯಾದರೆ ಆರ್ಎಸ್ಎಸ್ನ ಕಾರ್ಯಕರ್ತರು ಸರ್ಕಾರದ ಎದುರು ಮನವಿ ಮಾಡುತ್ತಾರೆ. ಅದನ್ನು ಬಿಟ್ಟು ಆರ್ಎಸ್ಎಸ್ ಪರವಾಗಿ ಬಿಜೆಪಿ ಮುಖಂಡರು ವಿನಃ ಕಾರಣ ಹೇಳಿಕೆಗಳನ್ನು ಏಕೆ ನೀಡುತ್ತಿದ್ದಾರೆ ಎಂದು ಪ್ರಶ್ನಿಸಿದ ಅವರು, ಆರ್ಎಸ್ಎಸ್ ಮತ್ತು ಬಿಜೆಪಿ ನಾಯಕರ ವರ್ತನೆ ಇದೇ ರೀತಿ ಮುಂದುವರೆದರೆ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಕೆಲವೊಂದು ವಿಚಾರಗಳನ್ನು ವ್ಯಕ್ತಪಡಿಸೋದೇ ಅಪರಾಧ ಅನ್ನತಕ್ಕಂಥ ನೋಡೋ ರೀತಿಲಿ ವ್ಯಕ್ತಿಯನ್ನು ನೋಡ್ತಕ್ಕಂಥದ್ದು, ಅವರು ಬೆದರಿಕೆ ಒಡ್ತಕ್ಕಂಥದ್ದು ಇದು ಕಾರ್ಯಸಾಧುವಲ್ಲ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ನಿಮಗೆ ಎರಡು ಮಾಹಿತಿನ ಕೊಟ್ಟಿದ್ದೀನಿ ಬಿಫೋರ್ ಇಂಡಿಪೆಂಡೆನ್ಸ್ ಡೇ ಒಂದು, ಮತ್ತು 2013ರಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹೊರಡಿಸಿರ್ತಕ್ಕಂಥ ಮಾಹಿತಿಯನ್ನು, ಸುತ್ತೋಲೆಯನ್ನು ಇವರು ಕ್ಲಿಯರಾಗಿ ಹೇಳಿದ್ದಾರೆ. ಶಾಲಾ ಆವರಣವು ಶಾಲಾ ಮಕ್ಕಳಿಗೆ ದೈನಂದಿನ ಪಾಠ ಪ್ರವಚನಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳಿಗೆ ಮಾತ್ರ ಸದ್ವಿನಿಯೋಗ ಆಗಬೇಕು, ಮಾತ್ರ ಸದ್ವಿನಿಯೋಗ ಆಗಬೇಕು ಅಂತ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸಾಹೇಬ್ರ ಕಾಲದಲ್ಲಿ ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಅಲ್ಲ.
ಇದು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುತ್ತೋಲೆ ಹೊರಡಿಸಿರ್ತಕ್ಕಂಥದ್ದು. ಇದನ್ನು ದಯಮಾಡಿ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಎದುರುಗಡೆ ಇಟ್ಕೊಂಡು ಮಾತಾಡಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ. ಜೊತೆಗೆ before independence 1925 British home department ಅವರು ಹೊರಡಿಸಿದ್ದಾರೆ. ಬ್ರಿಟಿಷ್ ಹೋಮ್ ಡಿಪಾರ್ಟ್ಮೆಂಟ್ ಅವರು the RSS did not participate in any anti British movement from 1925 to 47. RSSನವರು ನಮ್ಮ ಆಳ್ತಾ ಇದ್ದಂಥ ಬ್ರಿಟಿಷ್ ಸರ್ಕಾರದ ವಿರುದ್ಧ ಯಾವತ್ತೂ ಕೂಡ ಅವರು ಯಾವುದೇ ವಿರೋಧವನ್ನು ವ್ಯಕ್ತಪಡಿಸಿಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಈ ಎರಡು ದಾಖಲೆಗಳನ್ನು ತಮಗೆ ಇವತ್ತು ಪ್ರಚುರಪಡಿಸ್ತಾ ಇರೋ ಉದ್ದೇಶ ಏನಂತಂದರೆ, ನಾವೆಲ್ಲರೂ ಕೂಡ ಪೂಜ್ಯ ಭಾವದಿಂದ, ಗೌರವ ಭಾವದಿಂದ ಮತ್ತು ಯಾವಾಗಲೂ ನೆನ್ಕೊಳ್ತಕ್ಕಂಥದ್ದು ಶತಶತಮಾನಗಳ ದಾಸ್ಯದ ಸಂಕೋಲೆಯನ್ನು ಲಕ್ಷಾಂತರ ಜನ ತಮ್ಮ ಪ್ರಾಣವನ್ನು ಬಲಿದಾನವನ್ನು ಮಾಡಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜತನದಿಂದ ಕಾಪಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಇವ್ರದ್ದು ಯಾವುದೇ ಹೋರಾಟ ಇಲ್ಲ ಅನ್ನುವಂಥದ್ದನ್ನು ಅಂದಿನ ಬ್ರಿಟಿಷ್ ಸರ್ಕಾರನೇ ಹೊರಡಿಸಿದೆ. ತಮಗೊಂದು ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಬಯಸ್ತೀನಿ. ದಯಮಾಡಿ ಇದನ್ನು ಭಾಳ ಗಂಭೀರವಾದ ವಿಚಾರ ಅಂತ ದಯಮಾಡಿ ನಮ್ಮ ಮಂಡ್ಯ ಮಾಧ್ಯಮ ಸ್ನೇಹಿತರು ಪರಿಗಣಿಸಬೇಕು. ಕುಲದೀಪ್ ನಯ್ಯರ್ ಅಂತಕ್ಕಂಥ ಹಿರಿಯ ಪತ್ರಕರ್ತರು, 1948ರಲ್ಲಿ ಮಹಾತ್ಮರ ಹತ್ಯೆಯಾದ ನಂತರ ಅಂದಿನ ಭಾರತ ದೇಶದ ಉಕ್ಕಿನ ಮನುಷ್ಯ ಗೃಹ ಸಚಿವರಾದ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಈ ಸಂಘಟನೆಯನ್ನು ಅಮಾನತು ಮಾಡ್ತಾರೆ, ನಿಷೇಧ ಮಾಡ್ತಾರೆ. ಮಹಾತ್ಮರ ಕೊಲೆಯ ಹಿಂದೆ, ಹತ್ಯೆಯ ಹಿಂದೆ RSSನ ಶಕ್ತಿಗಳು ಕೈವಾಡ ದೃಢೀಕರಣ ಆಗಿದೆ ಅಂತ ಸರ್ದಾರ್ ವಲ್ಲಭಾಯ್ ಪಟೇಲರು 1948ರಲ್ಲಿ ಇದನ್ನು ನಿಷೇಧ ಮಾಡ್ತಾರೆ.
ಗೋಷ್ಠಿಯಲ್ಲಿ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷ ವಿಜಯಲಕ್ಷ್ಮೀ ರಘುನಂದನ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್, ಎಸ್ಸಿ ಎಸ್ಟಿ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷ ವಿಜಯಕುಮಾರ್, ಕಾಂಗ್ರೆಸ್ ಜಿಲ್ಲಾ ವಕ್ತಾರ ಸಿಎಂ ದ್ಯಾವಪ್ಪ, ಎಂಪಿ ಮಂಜುನಾಥ್ ಇದ್ದರು. ಎಸ್ಟಿ ಜಯರಾಮ್ ಆಸ್ಪತ್ರೆ ಹಾಗೂ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ನಿವೃತ್ತ ಆರೋಗ್ಯ ನಿರೀಕ್ಷಕ ಹಾಗೂ ನನ್ನ ತಂದೆ ದಿವಂಗತ ಮಂಜುನಾಥ್ ಅವರ ಮೊದಲನೇ ವರ್ಷದ ಸ್ಮರಣಾರ್ಥ ಅಪ್ಪನ ಸವಿನೆನಪು ಕಾರ್ಯಕ್ರಮವನ್ನು ಅಕ್ಟೋಬರ್ 18ರಂದು ಬೆಳಗ್ಗೆ 10 ಗಂಟೆಗೆ ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಡಾ ಮಾದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮ್ಮ ತಂದೆಯ ಸ್ಮರಣಾರ್ಥ ನಡೆಯುವ ಕಾರ್ಯಕ್ರಮದಲ್ಲಿ ಅವರ ಪುತ್ಥಳಿ ಅನಾವರಣ, ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಅಂದು ಬೆಳಗ್ಗೆ 10ರಿಂದ 1ವರೆಗೆ ನಡೆಯಲಿದೆ ಎಂದರು. ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವು ಮಿಮ್ಸ್ ರಕ್ತನಿಧಿ ಕೇಂದ್ರ, Suraksha nursing home, BGS global ಮತ್ತು ಅಪೋಲೋ ಆಸ್ಪತ್ರೆಯ ಸಹಯೋಗದಲ್ಲಿ ನಡೆಯುತ್ತಿದೆ. ಶಿಬಿರದಲ್ಲಿ 200 ಮಂದಿಗೆ ಇಸಿಜಿ ನಡೆಸುವ ನಿರೀಕ್ಷೆಯಿದೆ. ಶುಗರ್, ಬಿಪಿ ಪರೀಕ್ಷೆ, ಉಚಿತ ಮೂಳೆ ಮತ್ತು ಕೀಲು ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ ಸಂಬಂಧಿಸಿದ ತಪಾಸಣೆ ಹಾಗೂ ಸಾಮಾನ್ಯ ಚಿಕಿತ್ಸೆ ಸಂಬಂಧಿಸಿದಂತೆ ತಪಾಸಣೆ ನಡೆಯಲಿದೆ ಎಂದರು.
ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ನ ಅಧ್ಯಕ್ಷ ನಾನು. ನಮ್ಮ ST Jayaram ಆಸ್ಪತ್ರೆ ಇದ್ರ ವತಿಯಿಂದ ನಾವು ನನ್ನ ತಂದೆ ದಿವಂಗತ ಶ್ರೀ ಮಂಜುನಾಥ್ರವರು ನಿವೃತ್ತ ಆರೋಗ್ಯ ನಿರೀಕ್ಷಕರಾಗಿದ್ದಂಥವರು, ಅವರ ಮೊದಲನೇ ವರ್ಷದ ಒಂದು ಸಂಸ್ಮರಣೆ ಕಾರ್ಯಕ್ರಮದ ಅಂಗವಾಗಿ ನನ್ನ ತಂದೆಯ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಮತ್ತು ಒಂದು ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ ಮತ್ತು ಗೀತನಮನ ಕಾರ್ಯಕ್ರಮವನ್ನು ನಾಡಿದ್ದು ಅಂದರೆ ಶನಿವಾರ 18/10/2025 ನನ್ನ ಹುಟ್ಟೂರಾದಂತಹ ಕಾಡುಕೊತ್ನಹಳ್ಳಿಯಲ್ಲಿ ನಾವು ಆಯೋಜನೆ ಮಾಡ್ತಾಯಿದ್ದೇವೆ. ಶಿಬಿರದಲ್ಲಿ ನಾವು ECG ಪರೀಕ್ಷೆಗಳು ಎಲ್ಲ ಫ್ರೀ ಇರುತ್ತೆ. ಮತ್ತು ಬೆಂಗಳೂರಿನಿಂದ ಪ್ರತಿಷ್ಠಿತ BGS global ಆಸ್ಪತ್ರೆಯಿಂದ ಮೂಳೆ ಮತ್ತು ಕೀಲು ಶಸ್ತ್ರಚಿಕಿತ್ಸಕರ ಒಂದು ತಪಾಸಣೆ ಇರುತ್ತೆ. ಮತ್ತು ಸಾಮಾನ್ಯ ವೈದ್ಯಕೀಯ ತಪಾಸಣೆ ಇರುತ್ತೆ. ಅದ್ರ ಜೊತೆಗೆ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞರ ಚಿಕಿತ್ಸೆ ಎಲ್ಲ ಪ್ರತಿಯೊಂದು ಇರುತ್ತೆ. ಸೊ ತಮ್ಮಗಳ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ಇದಕ್ಕೆ ಅತ್ಯವಶ್ಯಕ. ಪುತ್ಥಳಿ ನಾವು ಒಂದು ಮಂಟಪವನ್ನು ಮಾಡಿ ನಮ್ಮ ಒಂದು ಜಾಗದಲ್ಲಿ ಆ ಪುತ್ಥಳಿ ಅನಾವರಣ ಮಾಡಿಸ್ತಾ ಇದ್ದೀವಿ. ಪುತ್ಥಳಿ ಒಂದು 2 ಅಡಿ ಉದ್ದದ ಪುತ್ಥಳಿ ಅದು. ಸುಮಾರು ಪುತ್ಥಳಿಗೆ 8ರಿಂದ 9 ಲಕ್ಷ ಖರ್ಚಾಗಿದೆ ಮಂಟಪ ವಿತ್ ಪುತ್ಥಳಿಗೆ. ಅದು ಅಪ್ಪನ ಮೇಲೆ ನನಗೆ ತುಂಬ ಗೌರವ. ಮತ್ತು ಅಪ್ಪ ಅಂದರೆ ಪ್ರತಿಯೊಬ್ಬ ಕುಟುಂಬದಲ್ಲಿ ಅಪ್ಪನೇ ಮೊದಲನೇ ಇರೋ ಮಗನಿಗೆ. ಸೊ ಅಪ್ಪ ಅಂದರೆ ಒಂದು ಶಕ್ತಿ, ಅಪ್ಪ ಅಂದರೆ ಒಂದು ಪ್ರೇರಣೆ. ಸೊ ನನ್ನ ಒಂದು ಪ್ರೀತಿ ನನಗೋಸ್ಕರ ಜೀವನ ಪರ್ಯಂತ ಪ್ರತಿಯೊಬ್ಬ ಕುಟುಂಬದಲ್ಲಿ ಪ್ರತಿ ಮಕ್ಕಳಿಗೂ ತಂದೆ ತಾಯಿನೇ ದೇವರು ಅಂತಾನೆ. ಅದಕ್ಕೆ ಸಲುವಾಗಿ ನನಗೂ ಅಷ್ಟೇ, ನನ್ನ ತಂದೆ ಅಂದರೆ ಅವರೇ ನನ್ನ ಗುರು, ನನ್ನ ದೇವರು. ಅದಕ್ಕೋಸ್ಕರ ನನ್ನ ಒಂದು ಸಣ್ಣ ಒಂದು ಇದೊಂದು ಮಾಡುವಂಥದ್ದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋದು. ತಪಾಸಣೆ ನಾವು ECGನ ಸುಮಾರು 200ಕ್ಕಿಂತ ಹೆಚ್ಚು ECGನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಉಚಿತವಾಗಿ ಮಾಮೂಲಿ ನಿಮಗೆ ಗೊತ್ತಿದೆ BP, sugar ಅವನ್ನೆಲ್ಲ ತಪಾಸಣೆ ಆಗುತ್ತೆ. ಬಟ್ ಮುಖ್ಯ ಉದ್ದೇಶ ಎಲ್ಲ ಸ್ಕ್ರೀನಿಂಗು. ಮತ್ತು ಅಪೋಲೋ ಆಸ್ಪತ್ರೆಯಿಂದ ಹೃದಯ ರೋಗ ತಜ್ಞರು ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ಗಿರೀಶ್, ಅಕ್ಷಯ್ ಇದ್ದರು. ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಮುತ್ತಗ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯರವರ ಪ್ರತಿಮೆಯನ್ನು ಕಿಡಿಗೇಡಿಗಳು ವಿರೂಪಗೊಳಿಸಿ ಹೇಯ ಕೃತ್ಯ ನಡೆಸಿರುವ ಕಿಡಿಗೇಡಿಗಳಿಗೆ ಕಾನೂನು ಅಡಿಯಲ್ಲಿ ಶಿಕ್ಷೆಗೆ ಒಳಪಡಿಸಿ ಕೂಡಲೇ ಅವರನ್ನು ಪತ್ತೆ ಹಚ್ಚಿ ಬಂಧಿಸಬೇಕು ಎಂದು ಆಗ್ರಹಿಸಿ ಮಂಡ್ಯ ಜಿಲ್ಲಾ ಗಂಗಾಮತಸ್ಥರ ಬೆಸ್ತರ್ ಭೀಷ್ಮ ಪಡೆಯ ಪ್ರಧಾನ ಕಾರ್ಯದರ್ಶಿ ಬಸವರಾಜು ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ರವಾನಿಸಿದರು.
ಬಳಿಕ ಮಾತನಾಡಿದ ಅವರು, ನಿಜಶರಣ ಅಂಬಿಗರ ಚೌಡಯ್ಯ 12ನೇ ಶತಮಾನದಲ್ಲಿ ವಚನಕ್ರಾಂತಿಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಕಾಯದ ಜೊತೆಗೆ ಸಾಮಾಜಿಕ ಪ್ರಜ್ಞೆಯನ್ನು ಜಾಗೃತಿಗೊಳಿಸಿದರು. ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ಕಠಿಣವಾಗಿ ಟೀಕಿಸುವ ಮುಖಾಂತರ ಸಮಾಜದ ಏಳಿಗೆಗೆ ಶ್ರಮಿಸಿದರು. ಇಂಥ ನಿಜಶರಣ ಅಂಬಿಗರ ಚೌಡಯ್ಯರವರ ಪ್ರತಿಮೆಯನ್ನು ಭಿನ್ನಗೊಳಿಸಿ ನಮ್ಮ ಸಮುದಾಯವನ್ನು ಅವಮಾನಗೊಳಿಸಿದ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೂಡಿಸಿಕೊಡಬೇಕೆಂದು ಆಗ್ರಹಿಸಿದರು.
ಕಳೆದ 6 ದಿನಗಳ ಹಿಂದೆ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕು ಮುತುಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನು ಕೆಲವು ಕಿಡಿಗೇಡಿಗಳು ವಿರೂಪಗೊಳಿಸಿದ್ದಾರೆ. ವಿರೂಪಗೊಳಿಸಿದಂಥ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಬೇಕು. ಅವರ ಬಂಧಿಸಿ ಸೂಕ್ತ ಕ್ರಮವನ್ನು ಕೈಗೊಂಡು ಅವ್ರನ್ನ ಕಾನೂನಡಿಯಲ್ಲಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಬೇಕು. ಯಾಕೆಂದರೆ ನಿಜಶರಣ ಅಂಬಿಗರ ಚೌಡಯ್ಯನವರು 12ನೇ ಶತಮಾನದಲ್ಲಿ ತಮ್ಮ ಕ್ರಾಂತಿಕಾರಿ ವಚನಗಳ ಮುಖೇನ ಸಾಮಾಜಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಿದಂಥವರು. ತಮ್ಮ ವಚನ ಸಾಹಿತ್ಯದ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ಅವರು ಟೀಕಿಸ್ತಾ ಈ ಸಮಾಜಕ್ಕೆ ಶ್ರಮಿಸಿದಂಥವ್ರು. ಅಂಥ ನಿಜಶರಣ ಅಂಬಿಗರ ಚೌಡಯ್ಯನ ಪ್ರತಿಮೆಯನ್ನು ವಿರೂಪಗೊಳಿಸಿರುವುದು ನಮ್ಮ ಸಮುದಾಯಕ್ಕೆ ಮಾಡಿದಂಥ ಅವಮಾನ ಮತ್ತು ಅಪಮಾನ ಆಗಿರ್ತದೆ. ಹಾಗಾಗಿ ಆ ಕಿಡಿಗೇಡಿಗಳು ಯಾರೇ ಆಗಿದ್ರು ಕೂಡ ತಕ್ಷಣ ಅವ್ರನ್ನ ಬಂಧಿಸಬೇಕು. ಬಂಧಿಸಿ ಅವ್ರಿಗೆ ಶಿಕ್ಷೆ ಕೊಡಿಸಿದ್ರೆ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಕ್ತಂಗೆ ಆಗ್ತದೆ. ಯಾಕೆಂದ್ರೆ ಈಗಾಗಲೇ ಕಲಬುರಗಿ ಚಿತ್ತಾಪುರ ಕ್ಷೇತ್ರ ಅಂತಂದ್ರೆ ಅದು ಮಾನ್ಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಕ್ಷೇತ್ರವಾಗಿರ್ತದೆ. ಈಗಾಗಲೇ ಅವ್ರ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಕೂಡ 6 ದಿನ ಆಗಿದ್ರು ಕೂಡ ಇನ್ನೂ ಆರೋಪಿಗಳನ್ನ ಬಂಧಿಸದೇ ಇರ್ತಕ್ಕಂಥದ್ದು ತುಂಬಾ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಇದು ಕೂಡಲೇ ಸರ್ಕಾರ ಯಾರೇ ಆಗಿರಲಿ ಅವ್ರನ್ನ ತಕ್ಷಣ ಬಂಧಿಸಿ ಅವ್ರಿಗೆ ಶಿಕ್ಷೆ ಒಳಪಡಿಸ್ಬೇಕು. ಮತ್ತೆ ಇನ್ನು ಮುಂದೆ ರಾಜ್ಯದಲ್ಲಿ ಇನ್ನೆಲ್ಲೂ ಕೂಡ ಈ ತರ ಘಟನೆಗಳು ನಡೀದೇ ಇದ್ದಾಗೆ ಒಂದು ಕ್ರಮವನ್ನು ವಹಿಸ್ಬೇಕಂತೇಳಿ ನಾವು ಮಂಡ್ಯ ಜಿಲ್ಲಾ ಗಂಗಾಮತಸ್ಥರ ಬೆಸ್ತರ ಭೀಷ್ಮ ಪಡೆಯ ವತಿಯಿಂದ ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ. ಸರ್ಕಾರಕ್ಕೆ ನಾವು ಆಗ್ರಹವನ್ನ ನೀಡ್ತಾ ಇದೀವಿ.
ಈ ಸಂದರ್ಭದಲ್ಲಿ ಚಿಕ್ಕಬೋರಯ್ಯ, ರಾಮು ಗಂಜಾಂ, ಜಯರಾಮು, ಪಾಂಡವಪುರ ಲಕ್ಷ್ಮೀಕಾಂತ್, ಯುವ ಮುಖಂಡ ನವೀನ ತೈಲೂರು ಸಿದ್ದರಾಜು ಸೇರಿದಂತೆ ಇತರರು ಇದ್ದರು. ಶ್ರೀ ಮೂಡಲಬಾಗಿಲು ಹನುಮ ಮಾಲಾ ಸಮಿತಿಯಿಂದ ಮಂಡ್ಯ ಜಿಲ್ಲಾ ಎಲ್ಲಾ ತಾಲೂಕು ಹೋಬಳಿ ಕೇಂದ್ರಗಳ ಆಂಜನೇಯ ಸ್ವಾಮಿ ದೇವಾಲಯಗಳಲ್ಲಿ ನವೆಂಬರ್ 23ರಂದು ರಾಮತಾರಕ ಹೋಮದ ಜೊತೆಗೆ ಹನುಮ ಮಾಲಾಧಾರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಜಿಲ್ಲಾ ಸಂಚಾಲಕ ಸುಜನ್ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ನಡೆಯುವ ಹನುಮ ಮಾಲಾಧಾರಣೆಯು ಮಂಡ್ಯ ನಗರದ ರೈಲ್ವೆ ನಿಲ್ದಾಣ ಬಳಿಯ ಹನುಮ ದೇವಾಲಯದಲ್ಲಿಯೂ ನಡೆಯಲಿದೆ ಎಂದರು. ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಾಲಯದ ಆವರಣದಲ್ಲಿ ಡಿಸೆಂಬರ್ 2ರಂದು ಸಭಾ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಗವಹಿಸುವರು. ನಂತರ ನಿಮಿಷಾಂಬ ದೇವಾಲಯದಿಂದ ಶ್ರೀರಂಗನಾಥ ಸ್ವಾಮಿ ದೇವಾಲಯದವರೆಗೆ ಶೋಭಾಯಾತ್ರೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಇಡೀ ಜಿಲ್ಲಾ ಮತ್ತು ಹೋಬಳಿ ಕೇಂದ್ರ, ತಾಲೂಕು ಕೇಂದ್ರಗಳಲ್ಲಿ ಶ್ರೀರಾಮ ತಾರಕ ಹೋಮ ಜೊತೆಗೆ ಹನುಮಮಾಲೆ ಧಾರಣೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ.
ಜೊತೆಗೆ ಡಿಸೆಂಬರ್ 2ನೇ ತಾರೀಕು ಮಾಲೆಧಾರಣೆ ವಿಸರ್ಜನೆ ಇರ್ತದೆ. ವಿಸರ್ಜನೆ ಜೊತೆಗೆ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಬಳಿ ಸಭಾ ಕಾರ್ಯಕ್ರಮ ಇರ್ತದೆ. ಸಭಾ ಕಾರ್ಯಕ್ರಮಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಬರ್ತಾರೆ ಈ ಸರಿ ಸಭೆಯ ಮುಖ್ಯ ಭಾಷಣಕಾರರಾಗಿ. ಜೊತೆಗೆ ನಿಮಿಷಾಂಬ ದೇವಸ್ಥಾನದಿಂದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದವರೆಗೆ ಶೋಭಾಯಾತ್ರೆ ಇರ್ತದೆ. ಆ ಪಾಟೀಲ್ ಬರ್ತಾರೆ ಸರ್ ಮುಖ್ಯ ಭಾಷಣ. ಇನ್ನು ಇಲ್ಲ ನಾವು ಸಮಿತಿ ಇರ್ತದೆ, ಇನ್ನು ಪೂರ್ಣ ಸಮಿತಿ ಇರ್ತದೆ. ಮತ್ತು ಹಿಂದೂ ಸಮಾಜ ಪೂರ್ಣವಾಗಿ ಸಹಕರಿಸಬೇಕು ಅಂತ ನಾವು ಕೇಳ್ಕೊಳ್ತೀವಿ ಇದು ಪೂರ್ಣವಾಗಿ.
ಗೋಷ್ಠಿಯಲ್ಲಿ ಸಮಿತಿಯ ಖಜಾಂಚಿ ಬಿ ಹರ್ಷ, ಜಿಲ್ಲಾ ನಿಧಿ ಪ್ರಮುಖ ಸಿದ್ದರಾಜು, ದಿವಾಕರ್ ಇದ್ದರು.